ಯಾಸಿನ್ ಕಿತ್ತೂರ್ ಸಾರಥ್ಯದ hay Malaprabha ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ನಾನು ತ್ರಿವೇಣಿ ಬಡಿಗೇರ್. ದಿನಾಂಕ ಇಪ್ಪತ್ನಾಲ್ಕು ಆರು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಮಲ್ಲಮ್ಮನ ಬೆಳವಡಿಯಲ್ಲಿ ದಿವಂಗತ doctor ನಿಖಿತಾ ಮಾರುತಿ ಗೋಡ್ಕೆ ಇವಳ ಪ್ರಥಮ ಪುಣ್ಯ ಸ್ಮರಣೆ ನಿಮಿತ್ತ ಬೆಳವಡಿಯ ರುದ್ರಭೂಮಿಯ ಹತ್ತಿರ ಸಮಾಧಿಯ ಮೇಲೆ ಶಿವಮೂರ್ತಿ ಪ್ರಾಣ ಪ್ರತಿಷ್ಠಾಪನೆ ಮಾಡಲಾಯಿತು. ಬೆಳವಡಿ ಸಂಸ್ಥಾನದ ರಾಜಗುರುಗಳಾದ ಶ್ರೀ ಶ್ರೀ ಶಿವಮಹಾಂತ ಶಿವಾಚಾರ್ಯ ಮಹಾಸ್ವಾಮಿಗಳ ಸಾನ್ನಿಧ್ಯದಲ್ಲಿ ಪೂಜೆ ಸಲ್ಲಿಸಲಾಯಿತು.
ಮಂಗಲಂ ನಕಾರ ಮಂಗಲಂ ನಾದ ಬಿಂದು ಕಲಾತೀತ ಗುರುವೇ ಮಂಗಲಂ, ನಾದ ಬಿಂದು ಕಲಾತೀತ ಗುರುವೇ ಮಂಗಲಂ. ಓಂ ಮಂಗಲಂ ಓಂಕಾರ ಮಂಗಲಂ ಓಮ ನಮಃ ಶಿವಾಯ ಗುರುವೇ.
ಈ ಸಂದರ್ಭದಲ್ಲಿ ಗೋಡ್ಕೆ ಬಂಧುಗಳಾದ ರಾಮಕೃಷ್ಣ ಗೋಡ್ಕೆ, ತಂದೆ ಮಾರುತಿ ಗೋಡ್ಕೆ, ಚಿಕ್ಕಪ್ಪರಾದ ದೇವೇಂದ್ರ ಗೋಡ್ಕೆ, ಚಂದ್ರು ಗೋಡ್ಕೆ, ಸಹೋದರರಾದ ರವೀಂದ್ರ, ಜಗದೀಶ ಹಾಗೂ ತಾಯಿ ರೇಖಾ ಮಾರುತಿ ಗೋಡ್ಕೆ, ಅಲ್ಲದೆ ಶೋಭಾ ಚಮ್ ಗೋಡ್ಕೆ, ಗ್ರಾಮದ ಗುರುಹಿರಿಯರು ಉಪಸ್ಥಿತರಿದ್ದರು. ಅಲ್ಲದೆ ದಿವಂಗತ doctor ನಿಖಿತಾಳ ಸಹಪಾಠಿ ವೈದ್ಯರು ಹುಬ್ಬಳ್ಳಿ, ಬೆಂಗಳೂರಿನಿಂದ ಆಗಮಿಸಿದ್ದರು. ಈ ಸಂದರ್ಭದಲ್ಲಿ ಆಕೆಯ ಸ್ಮರಣಾರ್ಥ ಆರೋಗ್ಯ ಕೇಂದ್ರ ಬೆಳವಡಿಯವರಿಂದ ಉಚಿತ ಆರೋಗ್ಯ ತಪಾಸಣೆ ಶಿಬಿರ ನಡೆಯಿತು. doctor ವೀರಣ್ಣ ಮದಲೂರ್ ಮಾತನಾಡಿದರು. ಹನುಮಂತ್ ಕಕ್ಕಯ್ಯನವರ್ ಸ್ವಾಗತಿಸಿ ನಿರೂಪಿಸಿದರು. ಜಗದೀಶ್ ಕರಿಕಟ್ಟಿ ವಂದಿಸಿದರು. ನಂತರ ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಲಾಗಿತ್ತು. ಆರೋಗ್ಯ ಇಲಾಖೆಯ ಡಿಎಸ್ ಜಂಡೇಕರ್ ಆರೋಗ್ಯದ ಕುರಿತು ಮಾತನಾಡಿ, ಮೂವತ್ತರಿಂದ ನಲವತ್ತು ವರ್ಷ ಮೇಲ್ಪಟ್ಟವರು ಕಡ್ಡಾಯವಾಗಿ ಫಿಸಿಷಿಯನ್ ಮಾಡಿಸಿಕೊಳ್ಳಬೇಕೆಂದರು. ವೈದ್ಯರಾದ Doctor Girish B R, Doctor Vinay Kumar, Doctor Ajay Kumar, Doctor Gautam Goud, Vinayak Dalavayi, Shrimati Bharati Madivalar, Shrimati Soumya Hiremath ಹಾಗೂ ಆಶಾ ಕಾರ್ಯಕರ್ತೆಯರು ಭಾಗವಹಿಸಿದ್ದರು.
ಈ ಆರ್ಗನೈಸ್ ಮಾಡಿದ ಎಲ್ಲರಿಗೂ ನನ್ನ ಧನ್ಯವಾದಗಳು. ಹಾಗೂ ಇಲ್ಲಿ ನೆರೆದಿರುವ ಆ, ಬಾಂಧವರೇ, ಇವತ್ತು ನಾನು ಹೇಳುವುದೇನೆಂದರೆ, ನೀವು ನಿಮ್ಮ ಆರೋಗ್ಯವನ್ನು ಕಾಯ್ ಕಾಯ್ದುಕೊಳ್ಳಬೇಕು. ಓಕೆ, ಆವಾಗವಾಗ ಬಂದು ಚೆಕಪ್ ಮಾಡಿಸ್ಕೋತಾ ಇರಬೇಕು. ನಾನು ಆರಾಮಾಗಿದ್ದೀನಿ ಅಂತಂದು ಮನೆಯಲ್ಲೇ ಕುತ್ಕೋಬಾರ್ದು. ಹಾಸ್ಪಿಟಲ್ ಇದೆ ಇಲ್ಲಿ, ಗೌರ್ಮೆಂಟ್ ಹಾಸ್ಪಿಟಲ್ ಇದೆ, ಸ್ಪೆಷಲಿಸ್ಟ್ಗಳಿದ್ದಾರೆ.
ಶಂಕರಯ್ಯ ಸ್ವಾಮಿ ಮುಗುಳಿ ದಿವಂಗತ doctor ನಿಖಿತಾಳ ಬಗ್ಗೆ ಗುಣಗಾನ ಮಾಡಿ, ದಿವಂಗತ ನಿಖಿತಾ ನಮ್ಮೆಲ್ಲರ ಮನಸ್ಸಿನಲ್ಲಿ ಅಜರಾಮರವಾಗಿ ನೆಲೆಸಿದ್ದಾಳೆ. ಇಂತಹ ಒಂದು ಕಾರ್ಯಕ್ರಮ ಇದು ಬೆಳವಡಿಯಲ್ಲಿ ಮೊದಲು ಎಂದರು.
ಚರಣಾರವಿಂದಗಳಲ್ಲಿ ಎನ್ನ ಅನಂತ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ನಾಡತಾಯಿ ಮಲ್ಲಮ್ಮಾಜಿಯನ್ನ ಎನ್ನ ಮಂದಿರದಲ್ಲಿ ಸ್ಮರಿಸಿಕೊಳ್ಳುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ಕುಮಾರಿ ನಿಖಿತಾ ಮಾರುತಿ ಗೋಡ್ಕೆ ಇವರ ಪ್ರಥಮ ಪುಣ್ಯಾರಾಧನೆಯ ಸ್ಮರಣಾರ್ಥಕವಾಗಿ ಉಚಿತ ಆರೋಗ್ಯ ತಪಾಸಣೆಯ ಮೇಳದ ಸಮಾರಂಭದ ಸಮಾರಂಭಕ್ಕೆ ಆಗಮಿಸಿರ್ತಕ್ಕಂಥ.
ಯಾಕಂದ್ರೆ ಸಾವು ಒಳ್ಳೆಯ ಒಂದು ಎಜುಕೇಶನ್ ಹೋಗಿದ್ದು ಅಕಾಲಿಕ ಮರಣ ಯಾರು ಎಕ್ಸ್ಪೆಕ್ಟ್ ಮಾಡಿ ಅಂತ ಈ ಅಕಾಲಿಕ ಮರಣ ಆಗ್ತದಲ್ಲ, ಆ ಕುಟುಂಬಕ್ಕೆ ಭರಿಸುವಂತ ಶಕ್ತಿ ಆ ದೇವರ ಅವ್ರು ಕೊಡ್ಲಿ ಅಂತ ಹೇಳಿ ತಿಳ್ಕೊಂಡ ಇವತ್ತಿನ ದಿವಸ ಈ ಅಸಾಂಕ್ರಾಮಿಕ ರೋಗಗಳ ಬಗ್ಗೆ ತಪಾಸಣಾ ಶಿಬಿರವನ್ನು ಇಟ್ಕೊಂಡಿದ್ದೀವಿ. ಈ ಕಾರ್ಯಕ್ರಮವನ್ನು ಸದುಪಯೋಗ ಜನ ಎಲ್ಲ ಸಾರ್ವಜನಿಕರು ಪಡ್ಕೋಬೇಕು.
ವರದಿ ಯಾಸಿನ್ ಕಿತ್ತೂರ್, ಅಸದ್ ಆರ್ಜೆ. ಎಲ್ಲರಿಗೂ ನಮಸ್ಕಾರ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ. ದಯವಿಟ್ಟು ನಮ್ಮ hay Malaprabha ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.